Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please to like, share and subscribe to our channel. Please subscribe ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ. ಆ್ಯಂಡ್ ನೆನ್ನೆಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಹಾಲಲ್ಲಿ ನವಧಾನ್ಯದಲ್ಲಿ ಎರಡರಲ್ಲೂ ಅಂದರೆ ವಿಗ್ರಹಗಳ ಮೇಲೆ ಹಾಲು ಮತ್ತು ನವಧಾನ್ಯ ಎರಡೂ ಹಾಕ್ಸಿದ್ರು. ಹಾಕ್ಸ್ಬಿಟ್ಟು ಮತ್ತು ಅದೆಲ್ಲ ವಾಶ್ ಮಾಡಿಬಿಟ್ಟು ನೀರಲ್ಲಿ ನಾವು ತಂದಿದ್ವಲ್ಲ ಗಂಗೆ ಪೂಜೆಯಿಂದ, ಆ ನೀರಲ್ಲೆಲ್ಲ ವಾಶ್ ಮಾಡಿಬಿಟ್ಟು ನೀರು ಹಾಕ್ಸ್ಬಿಟ್ಟು, ವಾಶಲ್ಲ ನೀರು ಹಾಕ್ಸ್ಬಿಟ್ಟು ಆ ದೇವ್ರ ಮೇಲೆ ಇಲ್ಲಿ ಬಂದುಬಿಟ್ಟು ಬೆಡ್ ಮೇಲೆ ಮಲಗಿಸ್ಬಿಟ್ಟು ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟು ಹೋಗಿದ್ವಿ. ಇವಾಗ ಬೆಳಗ್ಗೆ ಬಂದುಬಿಟ್ಟು ಇದನ್ನೆಲ್ಲ ಇವಾಗ ಪ್ರತಿಷ್ಠಾಪನೆಗೆ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಯಜಮಾನರು, ಇಬ್ಬರು ಪುರೋಹಿತರು ಮತ್ತು ಇವರು ವಾದ್ಯದವರು, ಇಷ್ಟು ಜನನೇ ಇರೋದು. ಇನ್ನು ಮನೆ ಹತ್ರದಿಂದ ಅವ್ರು ಇನ್ನೂ ಸ್ನಾನ ಅವೆಲ್ಲ ಇನ್ನೂ ಆಗಿರಲಿಲ್ಲ. ನಾವು ಆ್ಯಕ್ಚುಲಿ ನಾಲ್ಕು ಗಂಟೆಗೆ ಬಂದ್ವಿ. ಪುರೋಹಿತರು ನಾಲ್ಕು ಗಂಟೆಗೆ ಬರ್ರಿ ಅಂತ ಹೇಳಿದರು, ಹಂಗಾಗಿ ನಾಲ್ಕು ಗಂಟೆಗೆ ಬಂದ್ವಿ. ಆ್ಯಂಡ್ ಅವ್ರಿಗೆ ಹೇಳಿದ್ವಿ ಅಲ್ಗೂ ನಮ್ಮ ಮನೆಯವರೆಲ್ಲ ಬರಬೇಕು ಅಂತ. ಆ ಒಂದು ಟೈಮು ಅಂತ ಇರುತ್ತೆ ಅಂತೆ. ಆ ಟೈಮು ನಾವು ಬಂದು ಒಂದು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಕಾಲು ಗಂಟೆಗೇ ಇವ್ರು ಕುದು ಅದೇ ಅದೇನೋ ಬಾಂಡಿಯಲ್ಲಿ ಕುದಿಸ್ಬಿಟ್ಟಿದ್ರು ಆಲ್ರೆಡಿ. ಆ ಟೈಮಲ್ಲೇ ಮಾಡಬೇಕಂತೆ. ನಾವು ಬರಲೇ ಬರದೇ ಇದ್ರೂ ಪುರೋಹಿತರೇ ಮಾಡ್ತಾರಂತೆ ಅದು. ಹಂಗಾಗಿ ಆ ಟೈಮಲ್ಲೇ ಆ ವಿಗ್ರಹಗಳನ್ನ ಕೂರಿಸ್ಬೇಕಂತೆ. ಹಂಗಾಗಿ ನಾವು ಇವರೆಲ್ಲ ಬಂದಿಲ್ವಲ್ಲ, ಹಂಗಾಗಿ ಸ್ಟಾರ್ಟ್ ಮಾಡಿಬಿಟ್ರು ಪುರೋಹಿತರು. ಈ ಟೈಮಲ್ಲೇ ಮಾಡಬೇಕು, ಬೇರೆ ಟೈಮಲ್ಲಿ ಮಾಡಿದ್ರೆ ಉಪಯೋಗ ಇರಲ್ಲ, ನೀವು ಸುಮ್ಮನೆ ಮಾಡ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ರು. ಇಲ್ಲಿ ಬಂದುಬಿಟ್ಟು ಕೈಗೂ ಹರಳೆಣ್ಣೆ, ಕೈಗೆಲ್ಲ ಹರಳೆಣ್ಣೆ ಇಟ್ಕೊಂಡಿದ್ದಾರೆ. ಹರಳೆಣ್ಣೆ ಇಟ್ಕೊಂಡ್ರೆ ಇದು ಬಿದ್ರೂ ಏನಾಗಲ್ವಂತೆ. ಏನಾದರೂ ಇಟ್ಕೊಂಡಿಲ್ಲ ಅಂದರೆ ಪಾಪ ಅಲ್ಗೂ ಅವ್ರ ಕಾಲಿಗೆ ಬಿತ್ತು ಪಾಪ ಒಂದು ಸ್ವಲ್ಪ ಲಾಸ್ಟ್ ವಿಗ್ರಹ ಇಡಬೇಕಾದ್ರೆ. ಅಂದರೆ ಟಾರ್ಚ್ ಹಾಕ್ಕೊಂಡು ನೋಡ್ತಿದ್ರು. ಅಂದರೆ ಎಲ್ಲಾದರೂ ಕುತ್ಕೊಳ್ಳಿಲ್ಲ ಅಂದರೆ ಅದು ಯಾಕೆ ಅಂತೇಳ್ಬಿಟ್ಟು ಫುಲ್ಲು ಟಾರ್ಚ್ ಹಾಕ್ಕೊಂಡೆಲ್ಲ ನೋಡಿಕೊಂಡು ಅದು ಕರೆಕ್ಟಾಗಿ ಕುತ್ಕೊಳ್ಳೋ ಥರ ಹಾಕ್ಬೇಕಂತೆ. ಹಂಗಾಗಿ ಇದೊಂದು ಸ್ವಲ್ಪ ಬಿದ್ದರೂ ಸಖತ್ ಡೇಂಜರ್ ಅಂತೆ ಇದು. ಆ್ಯಂಡ್ ಹಂಗಾಗಿ ನನ್ನ ಮನೆಯವರೇ ನಮ್ಮ ಮನೆಯವ್ರ ಕೈಯಿಂದ ವಿಗ್ರಹಗಳು ಪ್ರತಿಷ್ಠಾಪನೆ ಆಗ್ತಿರೋದು ನನಗೆ ತುಂಬ, ನಿಜ ಹೇಳ್ತಾ ಇದ್ದೀನಿ, ತುಂಬಾ ಖುಷಿ ಇದೆ. ಆ್ಯಂಡ್ ಅವ್ರ ಕನಸು ಬಂದಿತ್ತಲ್ವ, ಹಂಗಾಗಿ. ಆ್ಯಂಡ್ ನಾವು ಇಷ್ಟೇ ಜನನೇ ಬಂದಿರೋದು, ಇನ್ನೂ ಬರ್ತಾರೆ ಅವರೆಲ್ಲ. ವಿಗ್ರಹಗಳನ್ನ ಎಲ್ಲ ಪ್ರತಿಷ್ಠಾಪನೆ ಆದಮೇಲೆ ಅವರು ಬಂದಿದ್ದು. ಅಂದರೆ ನಾವು ನಾಲ್ಕು ಗಂಟೆಗೆ ಕರೆಕ್ಟಾಗಿ ಟೈಮು, ಅವರು ಪುರೋಹಿತರು ಹೇಳಿದ್ದು ನಾಲ್ಕು ಗಂಟೆ, ನಾವು ಕರೆಕ್ಟಾಗಿ ನಾಲ್ಕು ಟೈಮ್ ಗಂಟೆ ಟೈಮಲ್ಲಿ ಬಂದ್ವಿ. ನಾವು ಹೊಸ ಮನೆ ಹತ್ರ ಇದ್ದ ಬಂದ್ವಿ, ಇವರು ಆ ಮನೆ ಹತ್ರ ಇದ್ದರು. ಹಂಗಾಗಿ ನಾವು ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಬಂದುಬಿಟ್ವಿ.
ಇವಾಗ ಬಂದುಬಿಟ್ಟು ಆ ಪುರೋಹಿತರು ಅದನ್ನು ಹಾಕ್ತಾಯಿದ್ದಾರೆ. ಅಲ್ಲಿಗೂ ಪಾಪ ಅವ್ರ ಕಾಲ ಮೇಲೆ ಒಂದು ಸ್ವಲ್ಪ ಬಿತ್ತಂತೆ, ಕಾಲಲ್ಲಿ ಉಗುರಲ್ಲಿ ಉಗುರು ಇರುತ್ತಲ್ವ, ಅಲ್ಲಿ ಬಿತ್ತಂತೆ ಪಾಪ. ಆ ಬಿ ಬಿದ್ದಿದ ತಕ್ಷಣ ಗೊತ್ತಾಗಲ್ವಂತೆ ಅದು, ಅದು ಚರ್ಮ ಏನೋ ಫುಲ್ಲು ಒಳಗಡೆ ಹೋಗ್ಬಿಡುತ್ತೆ ಅಂತ ಅವ್ರು ಹೇಳಿದ್ರು ಪುರೋಹಿತರು. ಇವಾಗ ಬಂದುಬಿಟ್ಟು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ತಾಯಿದ್ದಾರೆ. ಅದು ಪಂಚಲೋಹನ ಅಥವಾ ಏನಂತಾರೋ ಅದು ಗೊತ್ತಿಲ್ಲ, ಯಾಕೆ ಅಂತಂದರೆ ತಪ್ಪು ಹೇಳಿದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಹಾಗಾಗಿ ಇವಾಗ ನಾನು ನಮ್ಮ ಪಾಪು ಕೂತ್ಕೊಂಡಿದ್ದೀವಿ, ಇನ್ನೂ ಬಂದಿಲ್ಲ ಅವ್ರು ಯಾರೂ, ನಾವೇ ಇದ್ದೀವಿ. ಇವಾಗ ಇದು ಬಂದುಬಿಟ್ಟು ಎಂಟು ಗಂಟೆ, ಏಳುವರೆ ಎಂಟು ಗಂಟೆ ಹಂಗೆ ಹೋಮ ಸ್ಟಾರ್ಟ್ ಆಗೋಯಿತು. ಏಳುವರೆ ಏಳುವರೆ ಅಂದ್ಕೊಳ್ಳಿ, ಹೋಮ ಸ್ಟಾರ್ಟ್ ಆಗೋಯಿತು. ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾಯಿರಿ.
ಶಿವಾಯ ಇದನ್ನ ಉಮ, ವರುಣಾಯ ಇದನ್ನ ಉಮ,
ವರುಣಾಯ ನಮೋ ನಮಃ ಸ್ವಾಹ. ಗರುಡಾಯ ನಮೋ ನಮಃ ಸ್ವಾಹ.
ಗರುಡಾಯ ಇದನ್ನ ಉಮ, ಪೃಥ್ವಿಯೇ ಇದನ್ನ ಉಮ, ನೈಋತ್ಯೇ ಇದನ್ನ ಉಮ, ಶ್ರೀಧರಾಯ ಇದನ್ನ ಉಮ,
ಪೃಥ್ವೀ ನಮೋ ನಮಃ ಸ್ವಾಹ. ನೈಋತ್ಯೇ ನಮೋ ನಮಃ ಸ್ವಾಹ. ಶ್ರೀಧರಾಯ ನಮೋ ನಮಃ ಸ್ವಾಹ. ನಾರಸಿಂಹಾಯ ನಮೋ ನಮಃ ಸ್ವಾಹ.
ನಾರಸಿಂಹಾಯ ಇದನ್ನ ಉಮ,
ಅಶ್ವಮುಖಾಯ ನಮೋ ನಮಃ ಸ್ವಾಹ.
ಮುಖಾಯ ಇದನ್ನ ಉಮ,
ಪುರುಷೋತ್ತಮಾಯ ನಮೋ ನಮಃ ಸ್ವಾಹ.
ಪುರುಷೋತ್ತಮಾಯ ಇದನ್ನ ಉಮ,
ಆವಾದ ಗ್ರಾಮ ದೇವತಾಃ ಆವಾಹನಾಖ್ಯಮನತಃ ಯಥಾವದಾತ ನೈವೇದ್ಯಂ ಕುರ್ಯಾತ್. ಅಥ ವಿಶೇಷತಃ ಶ್ರೀವಲ್ಲಿದೇವಸೇನಾ ಸಮೇತಃ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವತಾಃ ಅವನೇ ವಿನಿಯೋಗಃ. ಓಂ ಭುಜಂಗೇಶಾಗ ವಿದ್ಮಹೇ ಚಕ್ಷುಶ್ರವಣಾಗ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತ್ ಸ್ವಾಹ.
ಸರ್ಪರಾಜನೇ ಇದನ್ನ ಉಮ,
ಭುಜಂಗೇಶಾಗ ವಿದ್ಮಹೇ ಚಕ್ಷುಶ್ರವಣಾಗ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತ್ ಸ್ವಾಹ.
ಸರ್ಪರಾಜಾಯ ಇದನ್ನ ಉಮ,
ಭುಜಂಗೇಶಾಗ ವಿದ್ಮಹೇ ಚಕ್ಷುಶ್ರವಣಾಗ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತ್ ಸ್ವಾಹ.
ಸರ್ಪರಾಜಾಯ ಇದನ್ನ ಉಮ. ಹಾಕ್ಲಿ ಬಿಡಿ.
ಭುಜಂಗೇಶಾಗ ವಿದ್ಮಹೇ ಚಕ್ಷ
ಅರ್ಥ ಲಕ್ಷ್ಮೀ ನರಸಿಂಹಸ್ವಾಮಿಯೇ ಇದನ್ನ ಉಮ,
ರೌಂಡ್ ಆಗಬೇಕು.
ವಜ್ರನಕಾಗ ವಿದ್ಮಹೇ ತೀಕ್ಷ್ಣದಂತ
ಇಲ್ಲಿ ಬಂದುಬಿಟ್ಟು ನಮ್ಮ ಅಕ್ಕಗೆ ಹೇಳ್ತಾ ಇದ್ದೀನಿ ಫುಲ್ಲು ಕವರ್ ಮಾಡು ಅಂತ ಹೇಳ್ಬಿಟ್ಟು, ಹಾಗಾಗಿ ಫುಲ್ಲು ಕವರ್ ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ ಪಾಪ ವೀಡಿಯೋ ಮಾಡಿಕೊಟ್ಟಿದ್ದು.
ವಿದ್ಮಹೇ ತೀಕ್ಷ್ಣದಂಕಷ್ಟಾಗ ಧೀಮಹಿ ತನ್ನೋ ಲಕ್ಷ್ಮೀ ನಾರಸಿಂಹ ಪ್ರಚೋದಯಾತ್ ಸ್ವಾಹ.
ಲಕ್ಷ್ಮೀ ನರಸಿಂಹಸ್ವಾಮಿಯೇ ಇದನ್ನ ಉಮ,
ಓಂ ವಜ್ರನಕಾಗ ವಿದ್ಮಹೇ ತೀಕ್ಷ್ಣದಂಕಷ್ಟಾಗ ಧೀಮಹಿ ತನ್ನೋ ಲಕ್ಷ್ಮೀ ನಾರಸಿಂಹ ಪ್ರಚೋದಯಾತ್ ಸ್ವಾಹ.
ಲಕ್ಷ್ಮೀ ನರಸಿಂಹಸ್ವಾಮಿಯೇ ಇದನ್ನ ಉಮ.
ಓಂ ವಜ್ರನಕಾಗ ವಿದ್ಮಹೇ ತೀಕ್ಷ್ಣದಂಕಷ್ಟಾಗ ಧೀಮಹಿ ತನ್ನೋ ಲಕ್ಷ್ಮೀ ನಾರಸಿಂಹ ಪ್ರಚೋದಯಾತ್ ಸ್ವಾಹ.
ಅಗ್ನಿಯೇ ಸ್ವಾಹ. ಲಕ್ಷ್ಮೀ ನರಸಿಂಹಸ್ವಾಮಿಯೇ ಇದನ್ನ ಉಮ.
ಲಕ್ಷ್ಮೀ ನಾರಸಿಂಹಸ್ವಾಮಿನೇ ಇದಂ ನಮಃ. ಅಥ ವಿಶೇಷತಃ ಗ್ರಾಮದೇವತಾಃ ಅವನೇ ವಿನಿಯೋಗಃ. ಆಂಜನೇಯ ಅಮ್ಮನವ್ರು ಅಮ್ಮನವ್ರು ಅಮ್ಮ ರಾತ್ರಿ ಬೇರೆ
ಒಂದೇ ಹೇಳಿದ್ದು, ವೀರನಾಗಮ್ಮ ಒಂದೇ ಹೇಳಿದ್ದು, ಯಾವುದು ಹೇಳಿಲ್ಲ.
ವೀರನಾಗಮ್ಮ. ಹಾ, ಓಂ ಶೀತಲೇ ತ್ವಂ ಜಗನ್ಮಾತಾ ಶೀತಲೇ ತ್ವಂ ಜಗತ್ಪಿತಾ ಶೀತಲೇ ತ್ವಂ ಜಗದ್ಧಾತ್ರೀಂ ಶೀತಲಾಗೈ ನಮೋ ನಮಃ ಸ್ವಾಹ.
ಯೂಟ್ಯೂಬ್.
ವೀರನಾಗಮ್ಮ ತಾಯಿಯೇ ಇದನ್ನ ಉಮ,
ಓಂ ಶೀತಲೇ ತ್ವಂ ಜಗನ್ಮಾತಾ ಶೀತಲೇ ತ್ವಂ ಜಗತ್ಪಿತಾ ಶೀತಲೇ ತ್ವಂ ಜಗದ್ಧಾತ್ರೀಂ ಶೀತಲಾಗೈ ನಮೋ ನಮಃ ಸ್ವಾಹ.
ವೀರನಾಗಮ್ಮ ತಾಯಿಯೇ ಇದನ್ನ ಉಮ,
ಓಂ ಶೀತಲೇ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಓಂ ಶೀತಲೆ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಓಂ ಶೀತಲೆ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಓಂ ಶೀತಲೆ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಓಂ ಶೀತಲೆ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಓಂ ಶೀತಲೆ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಓಂ ಶೀತಲೆ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಓಂ ಶೀತಲೆ ತ್ವಂ ಜಗನ್ಮಾತಾ ಶೀತಲೆ ತ್ವಂ ಜಗತ್ಪಿತಾ ಶೀತಲೆ ತ್ವಂ ಜಗದ್ಧಾತ್ರೀಂ ಶೀತಲಾಗೇ ನಮೋ ನಮಃ ಸ್ವಾಹಾ.
ಅಗ್ನಿಯೇ ಸ್ವಾಹ.
ಸ್ವಾಹಾ.
ವೀರನಾಗಮ್ಮ ತಾಯಿಯೇ ಇದನ್ನ ಒಮ.
ಇದನ್ನ ಮಮ. ಅತಃ ಕ್ಷೇತ್ರಪಾಲಕಃ ವೀರಾಂಜನೇಯ ಸ್ವಾಮಿ ದೇವತಾ ಹವನೇ ವಿನಿಯೋಗಃ. ಓಂ ಆಂಜನೇಯಾಯ ನಮಃ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ದ್ರವ್ಯವನ್ನು ಹಾಕ್ತಾ ಬನ್ನಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯ ಸ್ವಾಮಿಯೇ ಇದನ್ನ ಒಮ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ.
ಅಗ್ನಿಯೇ ಸ್ವಾಹ. ಆಂಜನೇಯ ಸ್ವಾಮಿಯೇ ಇದನ್ನ ವಮ.
ತನ್ನ ಮಮ. ಅತಃ ವಿಶೇಷತಃ ದ್ವಾರಪಾಲಕದೇವತಾಸನಾಹಂ ದ್ವಾರಪಾಲಕದೇವತಾಮೂರ್ತಯೇ ನಮೋ ನಮಃ. ಓಂ ಓಂ ಇಂದ್ರಾಯ ನಮೋ ನಮಃ ಸ್ವಾಹಾ.
ಇಂದ್ರ ಇದನ್ನ ವಮ.
ಓಂ ಅಗ್ನಿಗೆ ನಮೋ ನಮಃ ಸ್ವಾಹಾ.
ಅಗ್ನಿಯೇ ಇದನ್ನ ವಮ.
ಯಮಾಯ ನಮೋ ನಮಃ ಸ್ವಾಹಾ.
ಯಮಾಯ ಇದನ್ನ ವಮ.
ಓಂ ನೈಋತಗೆ ನಮೋ ನಮಃ ಸ್ವಾಹಾ.
ನಿಗತಿಯೇ ಇದನ್ನ ವಮ.
ವರುಣಾಯ ನಮೋ ನಮಃ ಸ್ವಾಹಾ.
ವರುಣಾಯ ಇದನ್ನ ವಮ.
ವಾಯವೇ ನಮೋ ನಮಃ ಸ್ವಾಹಾ.
ವಾಯುವೇ ಇದನ್ನ ವಮ.
ಕುಬೇರಾಯ ನಮೋ ನಮಃ ಸ್ವಾಹಾ.
ಕುಬೇರಾಯ ಇದನ್ನ ವಮ.
ಈಶಾನಾಯ ನಮೋ ನಮಃ ಸ್ವಾಹಾ.
ಈಶಾನಾಯ ಇದನ್ನ ವಮ.
ಇಂದ್ರಾಯಶ್ಚ ದಿಕ್ಪಾಲಕದೇವತಾಮೂರ್ತಯೇ ನಮೋ ನಮಃ ಸ್ವಾಹಾ.
ಇಂದ್ರಾಯ ಇದನ್ನ ವಮ.
ಓಂ ಅತಃ ವಿಶೇಷತಃ ಅಥ ವಿಶೇಷತಃ ಪೂರ್ಣಾಹುತಿ ಕಾಲಃ.
ಇಲ್ಲಿ ತಟ್ಟೆ ಇತ್ತಲ್ಲ ತಗೊಳ್ಳಿ, ಈ ಕೊಬ್ಬರಿ ಬಟ್ಲ ಅದರಲ್ಲಿ ಇಡಿ. ಅರ್ಶಿನ ಕುಂಕುಮ ತಟ್ಟೆ ತಗೊಂಬರ್ತೀರಾ ಯಾರನ್ನ? ಹೂವು ಇರೋದು ಅರ್ಶಿನ ಕುಂಕುಮ ತಗೊಂಬನ್ನಿ. ಅಕ್ಷತೆ ಇಲ್ಲೇ ಇದೆ, ತಗೊಂಬನ್ನಿ.
ಅಥ ವಿಶೇಷತಃ ನೀವು ಅರ್ಶಿನ ಪೂಜೆ ಮಾಡಿ. ಅಸ್ತ್ರಹೋಮೇ ವಿನಿಯೋಗಃ.
ಇದು ಇಟ್ಕೊಳ್ಳಿ,
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಅವ್ರ ಕೈ ಕೊಡಿ. ನಿಮ್ಮ ಯಜಮಾನರು ತೊಡೆ ಮೇಲಿಡಿ. ಹಾಂ ಕೊಡಿ. ನೋಡಿ, ಒಂದು ಮೂರು ಸರಿ ಅದನ್ನೊಂದು ಸ್ವಲ್ಪ ಸ್ವಲ್ಪ ತೆಗೆದು ಒಂದು ಮೂರು ಸರಿ ಹಾಕಿ.
ತ್ರ್ಯಂಬಕಂ ಯಜಾಮಹೇ.
ಹಾಂ ಹಂಗೆ ಹಾಕಿ.
ಹಾಂ,
ಆ ಇದ್ರೊಳಗೆ ಹಾಕಿ, ಕೊಬ್ಬರಿ ಒಳಗೆ ಹಾಕಿ. ಹಾಂ, ಅರಿಶಿನ ಕುಂಕುಮ ಹೂವು ಅಕ್ಷತೆ ಪೂಜೆ ಮಾಡಿ ಎರಡು ಕೈಯಲ್ಲೂ ಮುಟ್ಟಿ ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡಿ.
ಅದು ಊದ್ಕಡ್ಡಿ ತಗೊಂಡು ಪಟ್ನನೇ ಇರ್ಬೇಕು ನೋಡಕ್ಕ, ಅಲ್ಲಿ ಕಾಣಿಸ್ತಾ ಇದೆ ಪಟ್ನ, ಇಲ್ಲಿಗೆ ಕಾಣಿಸ್ತಾ ಇದೆ. ಅಲ್ಲಿ ಸಿಕ್ತಾ? ಹ್ಞೂ ತಗೊಂಬನ್ನಿ, ಸಾಕು ತಗೊಂಬನ್ನಿ.
ಇಲ್ಲಿ ಬಂದುಬಿಟ್ಟು ನಾವು ಪೂಜೆ ಮಾಡ್ತಾಯಿದ್ದೀವಿ ಈಗ. ಅಂದರೆ ನಮ್ಮ ಮಾವ ಅವರು, ನಮ್ಮ ನಮ್ಮ ಯಜಮಾನ್ರವ್ರ ತಮ್ಮ ಅವರೆಲ್ಲರೂ ಮಾಡಿದ್ದಾರೆ. ಇವಾಗ ನಾವು ಅವರು ಹೋಮಲ್ಲಿ ಬಿಡೋದಕ್ಕೆ ಹಾಕೋದಕ್ಕೆ ಲಾಸ್ಟಲ್ಲಿ ಕೊಬ್ಬರಿ ಬಟ್ಲು ಮತ್ತು ಅದಾದಮೇಲೆ ಏನೇನೋ ಇರುತ್ತೆ ಅಲ್ವ, ಅದೆಲ್ಲ ಹಾಕ್ಕೊಟ್ಟಿದ್ದಾರೆ.
ಯಾರಮ್ಮ? ಹಾಂ,
ಅದಕ್ಕೆ ಹೂವು ಎಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ತಟ್ಟೆಯಲ್ಲಿ ಹೋಮ್ ಕೊಟ್ಟಿರ್ತಾರಲ್ಲ ಹೋಮ ರವೆ ಅದೇನೇನೋ ಮಿಕ್ಸ್ ಮಾಡಿ ಅವನ್ನ ಒಂದು ಸ್ವಲ್ಪ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಪೂಜೆ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟರು.
ಭಾನುವಾರ ಭಾನುವಾರ
ಹಾಗಾಗಿ ನಾನು ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಇವಾಗ ನಮ್ಮ ಯಜಮಾನ್ರಿಗೆ ಕೊಟ್ಟಿದ್ದೀನಿ. ಇವಾಗ ಅವರು ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ನೋಡಿ ನೋಡೋಣ ಮುಂದೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಮ್ಮ ಯಜಮಾನ್ರು ಪೂಜೆ ಮಾಡ್ತಿದ್ದಾರೆ.
ಸಮರ್ಪಯಾಮಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರಿದ್ರಕುಂಕುಮಚೂರ್ಣಾನಿ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಮನಸಾರುಕ್ತ ನಮಸ್ಕಾರಾನಿ ಸಮರ್ಪಯಾಮಿ. ಎಲ್ರಿಗೂ ಮುಟ್ಸ್ಕೊಂಬಂದ್ಬಿಡಿ.
ನೋಡಿ, ಯಾರಾದ್ರೂ ಇಬ್ರು ಹೋಗ್ಬಿಟ್ಟು ಎಲ್ಲಾರ್ಗೂ ಮುಟ್ಟಿಸ್ಕೊಂಬನ್ನಿ. ಇರೋರಿಗೆ ಇಲ್ಲಿ ಎಷ್ಟು ಜನ ಇದಾರೆ ಅಷ್ಟು
పూలు బిడి పూలు ఉండాలి వేసుకోక ఆ కవర్లో ఉండే చూడు.
బ్యాగ్లా.
ಓಂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ರಮಾ ಬ್ರಹ್ಮ ರುದ್ರೇಂದ್ರಾದಿವಂದ್ಯಾಂ ಭಕ್ತವತ್ಸಲಾಂ ಭವರೋಗ ವೈದ್ಯಾಂ ಶರಣಾಗತ ರಜಪಂಜರಾಂ ಆಪದ್ಬಾಂಧವಾಂ ಅನಾಥ ಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾಭಯ ಕೃಪ ವಿನಾಶನ ಕೃಪಾನಿಧಿ ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ದೇವಶಿಖಾಮಣಿ ಕಪಟ ನಾಟಕ ಸೂತ್ರಧಾರಿ ನಿತ್ಯದೊಳು ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಮಕ ಮೋಕ್ಷದರ ಸುವೈಕುಂಠಪತೆ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮ ಸೌದಾಕಮ ಜಗಜ್ಜನ್ಮಾಧಿಕಾರಣ ಜಗತ್ಪತೆ ಜಗದ ಭಿನ್ನ ಜಗದೀಶ ಜಗದೋದ್ಧಾರ ಜಗತ್ಸ್ವಾಮಿ ಜಗದ್ಲಕ್ಷಣ ವಿಶ್ವಕುಟುಂಬಿ ವಿರಾಟಮೂರ್ತಿ ವಿರಾಟಮೂರ್ತಿ ಮಂಗಳಾಂಗ ಶುಭಾಂಗ ಪರಮ ಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದುವದನ ಬಹು ಸುಂದರ ಇಂದಿರಾ ವಂದಿತ.
ಈ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗು ನಾಳೆ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.